Ryle's tube feeding. ಕೆಲವು ಸಂದರ್ಭಗಳಲ್ಲಿ ರೋಗಿ ಆಹಾರವನ್ನು ತೆಗೆದುಕೊಳ್ಳಲು ಸಾಧ್ಯವಾಗುವುದಿಲ್ಲ. ಆಗ ಅವರಿಗೆ ರೈಲ್ಸ್ ಟ್ಯೂಬ್ ಮೂಲಕ ಆಹಾರವನ್ನು ನೀಡಲಾಗುತ್ತದೆ. ಇದು ಒಂದು ಪ್ರಮುಖ ಪ್ರಕ್ರಿಯೆಯಾಗಿದ್ದು, ಇದರಲ್ಲಿ ಮೂಗಿನ ಮೂಲಕ ಒಂದು ರಬ್ಬರ್ ಟ್ಯೂಬ್ನಿಂದ ರೋಗಿಗೆ ಪೌಷ್ಟಿಕ ಆಹಾರವನ್ನು ದ್ರವರೂಪದಲ್ಲಿ ಕೊಡಲಾಗುತ್ತದೆ. ಇದನ್ನು ರೈಲ್ಸ್ ಟ್ಯೂಬ್ ಫೀಡಿಂಗ್ ಅಥವಾ ಆರ್ ಟಿ ಫೀಡಿಂಗ್ ಎಂದು ಕರೆಯಲಾಗುತ್ತದೆ. ಬನ್ನಿ, ರೈಲ್ಸ್ ಟ್ಯೂಬ್ ಫೀಡಿಂಗ್ ಯಾವ ಪರಿಸ್ಥಿತಿಗಳಲ್ಲಿ ಅಗತ್ಯವಿದೆ ಎಂದು ನಾವು ತಿಳಿಯೋಣ. ರೋಗಿಯು ದೀರ್ಘಕಾಲದವರೆಗೆ ಪ್ರಜ್ಞಾಹೀನರಾಗಿರುವಾಗ, ರೋಗಿಗೆ ಕ್ರೇನಿಯಲ್ ನರ್ವ್ ಅಥವಾ ಯಾವುದೇ ಇತರ ಕಾರಣದಿಂದಾಗಿ ನುಂಗಲು ಅಸಮರ್ಥರಾಗಿದ್ದಾಗ, ರೋಗಿಯ ಗಂಟಲು, ಮುಖ ಅಥವಾ ಕುತ್ತಿಗೆಯ ಮೇಲೆ ಶಸ್ತ್ರಚಿಕಿತ್ಸೆ ಮಾಡಲಾಗಿರುವಾಗ, ರೋಗಿಯು ತೀವ್ರ ಅಪೌಷ್ಟಿಕತೆಯಿಂದ ಬಳಲುತ್ತಿರುವಾಗ, ಯಾವುದೇ ಮಾನಸಿಕ ಅಸ್ವಸ್ಥತೆಯಿಂದಾಗಿ ರೋಗಿಯು ತಿನ್ನಲು ಅಥವಾ ಕುಡಿಯಲು ಸಾಧ್ಯವಿಲ್ಲದಿದ್ದಾಗ, ಅವಧಿಪೂರ್ವವಾಗಿ ಜನಿಸಿದ ಶಿಶುಗಳಿಗೆ ಇನ್ನು ಮುಂತಾದವರಿಗೆ ಆರ್ಟಿ ಟ್ಯೂಬ್ ಮೂಲಕ ಆಹಾರವನ್ನು ನೀಡಲಾಗುತ್ತದೆ. ಬನ್ನಿ, ಈಗ ಆರ್ಟಿ ಅಂದರೆ ರೈಲ್ಸ್ ಟ್ಯೂಬ್ ಫೀಡಿಂಗ್ಗೆ ನಮಗೆ ಯಾವ ವಸ್ತುಗಳು ಬೇಕಾಗುತ್ತವೆ ಎಂಬುದನ್ನು ತಿಳಿದುಕೊಳ್ಳೋಣ. ಗ್ಲೌಸ್, ದ್ರವ ಆಹಾರ ಅಂದರೆ ಫೀಡಿಂಗ್ ಸೊಲ್ಯೂಷನ್, ನೀರು, ಐವತ್ತು ಎಂಎಲ್ ಸಿರಿಂಜ್, ಅಳತೆ ಕಪ್ ಅಂದರೆ measuring cup, towel. Ryle's tube ಮೂಲಕ ನೀಡಲಾಗುವ ದ್ರವ ಆಹಾರ. ಫೀಡಿಂಗ್ ಸೊಲ್ಯೂಷನ್ನ ರೂಪದಲ್ಲಿ ರೋಗಿಗೆ ಸೆಮಿ ಲಿಕ್ವಿಡ್ ಅಥವಾ ಲಿಕ್ವಿಡ್ ದ್ರವ ಆಹಾರವನ್ನು ನೀಡಬಹುದು. ಉದಾಹರಣೆಗೆ ಹಾಲು, ಮಜ್ಜಿಗೆ, ಬೇಳೆ ನೀರು, ನೀರು, ಔಷಧಿಗಳು, ರಸ ಇತ್ಯಾದಿ. ಬನ್ನಿ, ಈಗ ಆರ್ಟಿ ಆಹಾರದ ವಿಧಾನವನ್ನು ಹೇಗೆ ಮಾಡಲಾಗುತ್ತದೆ ಎಂದು ತಿಳಿಯೋಣ. ಮೊಟ್ಟಮೊದಲು ರೋಗಿಯ ಫೈಲನ್ನು ನೋಡಿ. ರೋಗಿಗೆ ಎಷ್ಟು ಮತ್ತು ಯಾವ ರೀತಿಯ ಆಹಾರವನ್ನು ನೀಡಬೇಕೆಂದು ತಿಳಿದುಕೊಳ್ಳಬೇಕು. ನಂತರ ರೋಗಿಗೆ ಕಾರ್ಯವಿಧಾನವನ್ನು ವಿವರಿಸಿ ಮತ್ತು ಅವರ ಅನುಮತಿಯನ್ನು ಕೇಳಿ. ರೋಗಿಯನ್ನು ಸೆಮಿ ಫೌಲರ್ ಪೊಸಿಷನ್ನಲ್ಲಿ ಮಲಗಿಸಿ. ಇದರ ಉದ್ದೇಶ ರೋಗಿಯನ್ನು ಆಸ್ಪಿರೇಷನ್ ನಿಮೋನಿಯಾದಿಂದ ರಕ್ಷಿಸುವುದಾಗಿರುತ್ತದೆ. ಆಸ್ಪಿರೇಷನ್ ನಿಮೋನಿಯಾ ಎಂದರೆ ಆಹಾರ, ದ್ರವ ಅಥವಾ ಇತರ ಪದಾರ್ಥಗಳು ಶ್ವಾಸಕೋಶಕ್ಕೆ ಹೋಗಿ ಶ್ವಾಸಕೋಶದ ಸೋಂಕಿಗೆ ಕಾರಣವಾಗಬಹುದು. ಆದ್ದರಿಂದ ಸರಿಯಾದ ಪೊಸಿಷನ್ ಬಹಳ ಮುಖ್ಯವಾಗಿದೆ. ನಿಮ್ಮ ಕೈಗಳನ್ನು ತೊಳೆದುಕೊಳ್ಳಿ ಮತ್ತು ಗ್ಲೌಸ್ ಧರಿಸಿ. ತಯಾರಿಸಿದ ಫೀಡಿಂಗ್ ಸೊಲ್ಯೂಷನ್ನನ್ನು ಅಳತೆ ಮಾಡುವ ಕಪ್ಗೆ ಹಾಕಿ ದ್ರಾವಣದ ಪ್ರಮಾಣ ಎಷ್ಟಿದೆ ಎಂದು ತಿಳಿಯಿರಿ.
ಫೀಡಿಂಗ್ ಟ್ಯೂಬ್ನಲ್ಲಿ ಯಾವುದೇ ಅಡಚಣೆ ಅಥವಾ ಬ್ಲಾಕೇಜ್ ಇರಬಾರದು, ಇದನ್ನು ಪರೀಕ್ಷಿಸಿ. ಈಗ ಟ್ಯೂಬ್ ಓಪನ್ ಇರುವ ಕಡೆಯಿಂದ ಸಣ್ಣ ಸಿರಿಂಜ್ ಹಾಕಿ, ಆಸ್ಪಿರೇಟ್, ಉಸಿರು ಎಳೆಯಲು ಪ್ರಯತ್ನಿಸಿ. ಏನೂ ಹೊರಬರದಿದ್ದರೆ ನಂತರ ದೊಡ್ಡ ಸಿರಿಂಜ್ ಅನ್ನು ಸೇರಿಸಿ ಫೀಡಿಂಗ್ ಸೊಲ್ಯೂಷನ್ ಅನ್ನು ಹಾಕಲು ಪ್ರಾರಂಭಿಸಿ. ಫೀಡಿಂಗ್ ಸೊಲ್ಯೂಷನ್ ಅನ್ನು ನೀಡಿದ ನಂತರ ಟ್ಯೂಬ್ಗೆ ನೀರನ್ನು ಹಾಕಿ. ಇದರಿಂದ ಟ್ಯೂಬ್ ಶುದ್ಧವಾಗುತ್ತದೆ ಮತ್ತು ಅಡಚಣೆಯ ಸ್ಥಿತಿ ಉಂಟಾಗುವುದಿಲ್ಲ. ಫೀಡ್ ಮಾಡುವ ಸಮಯದಲ್ಲಿ ಒಂದು ವೇಳೆ ಸೊಲ್ಯೂಷನ್ ಅಲ್ಲಿ ಇಲ್ಲಿ ಚೆಲ್ಲಿದರೆ ಅದನ್ನು ಟವೆಲ್ನ ಸಹಾಯದಿಂದ ಸ್ವಚ್ಛಗೊಳಿಸಿ. ವಾಕರಿಕೆ ಅಥವಾ ವಾಂತಿಯಂತಹ ಯಾವುದೇ ಇತರ ಲಕ್ಷಣಗಳು ಕಾಣಿಸಿಕೊಂಡರೆ ವೈದ್ಯರಿಗೆ ತಿಳಿಸಿ. ಗ್ಲೌಸ್ ತೆಗೆದು ನಿಮ್ಮ ಕೈಗಳನ್ನು ತೊಳೆಯಿರಿ ಮತ್ತು ಫೈಲ್ನಲ್ಲಿ ಆಹಾರ ನೀಡಿದ ಸಮಯ ಮತ್ತು ದಿನಾಂಕವನ್ನು ನೋಟ್ ಮಾಡಿ. ನೆನಪಿನಲ್ಲಿಡಿ, ಫೈಲನ್ನು ಪರಿಶೀಲಿಸದೆ ಎಂದಿಗೂ ಆಹಾರ ನೀಡಬೇಡಿ. ಆಹಾರ ನೀಡಿದ ತಕ್ಷಣ ರೋಗಿಗೆ ಸ್ನಾನ ಮಾಡಿಸಬಾರದು. ಕಾಲಕಾಲಕ್ಕೆ ಟ್ಯೂಬ್ನ ಲೊಕೇಶನ್ ಮತ್ತು ಯಾವುದಾದರೂ ಬ್ಲಾಕೇಜ್ ಇದೆಯೇ ಎಂದು ಪರೀಕ್ಷಿಸುತ್ತಿರಿ. ಇನ್ಪುಟ್ ಅಂದರೆ ಫೀಡಿಂಗ್ ಮತ್ತು ಔಟ್ಪುಟ್ ಅಂದರೆ ಯೂರಿನೇಷನ್ ಸಮಯವನ್ನು ರೆಕಾರ್ಡ್ ಮಾಡಿ. ಆಹಾರ ನೀಡುವ ಮೊದಲು ಹಿಂದಿನ ಆಹಾರವು ಜೀರ್ಣವಾಗಿದೆಯೇ ಅಥವಾ ಇಲ್ಲವೇ ಎಂಬುದನ್ನು ಪರಿಶೀಲಿಸಿ. ನೀವು ನೋಡಿದ್ದೀರಾ, ಈ ರೀತಿಯಾಗಿ ಆರ್ಟಿ ಫೀಡಿಂಗ್ ಒಂದು ಉತ್ತಮ ವಿಧಾನ. ಸ್ವಂತವಾಗಿ ತಿನ್ನಲು ಸಾಧ್ಯವಾಗದ ರೋಗಿಗಳಿಗೆ ಜೀವ ನೀಡುವ ಪೋಷಣೆಯನ್ನು ಒದಗಿಸುವ ಒಂದು ಪ್ರಮುಖ ವಿಧಾನವಾಗಿದೆ. ಈ ಟೆಕ್ನಿಕ್ನಿಂದ ರೋಗಿಗಳ ಆರೋಗ್ಯವನ್ನು ಸುಧಾರಿಸುವುದಲ್ಲದೆ ಅವರ ಮಾನಸಿಕ ಸ್ಥಿತಿಯನ್ನೂ ಸಹ ಸುಧಾರಿಸುತ್ತದೆ.